ಬೇಸಿಕಲಿ ಬಂದ್ಬಿಟ್ಟು ಇಂಡಿಯಾ ಗುಡ್ ಪರ್ಫಾರ್ಮೆನ್ಸ್ ಕೊಡ್ತಿದೆ ಈ ಸೀಸನ್ನು. ಓಪ್ನಿಂಗ್ ಆಗಲಿ, ಆಲ್ರೌಂಡರ್ ಆಗಲಿ, ಬೌಲಿಂಗ್ ಲೈನಪ್ಪಲ್ಲಾಗಲಿ, ಎಲ್ಲ ಲೈನಪ್ಪಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಿದೆ. ಟೀಮ್ ವರ್ಕ್ ಮಾಡ್ತಿದೆ ಇಂಪಾರ್ಟೆಂಟಾಗಿ ಹೇಳ್ಬೇಕಂದ್ರೆ. ಯಾಕಂತಂದರೆ ಇಲ್ಲಿ ಯಾರು ಸಿಂಗಲಾಗಿ ಆಡಿದ್ರು ಕೊಹ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡೋದು ಇಂಪಾರ್ಟೆಂಟ್ ಆಗಿದೆ. ಬೇಸಿಕಲಿ ಇಲ್ಲಿ ಮಿಡ್ಲ್ ಆರ್ಡ್ರಲ್ಲಿ ರಾಹುಲ್ ಆಗಲಿ, ಹಾರ್ದಿಕ್ ಪಾಂಡ್ಯ ಫಿನಿಶಿಂಗ್ ಆಗಲಿ, ಬೌಲಿಂಗ್ ಲೈನಪ್ಪಲ್ಲಿ ಚಕ್ರವರ್ತಿ, ಅದೇ ರೀತಿ ನಮ್ಮ ಶಮಿ, ಮೇನ್ ಮೇನ್ ಇಂಪಾರ್ಟೆಂಟ್ ಮ್ಯಾಚಲ್ಲಿ ಕೂಡ ಶಮಿ ಒಳ್ಳೆ ಟರ್ನಿಂಗ್ ಮಾಡೋ ಇಂಪಾರ್ಟೆಂಟ್ ಇದೆ. ICC ಟೂರ್ನಮೆಂಟಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಅದ್ರ ಜೊತೆಗೆ ಈ ಸೆಮಿಫೈನಲು, ಫೈನಲ್ ಮ್ಯಾಚಲ್ಲೆಲ್ಲ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡೋ ಚಾನ್ಸಸ್ ಇದೆ. ಸೊ ಇವತ್ತು ಕೂಡ ದುಬೈ ಒಂದು ಗ್ರೌಂಡ್ ಇರೋದ್ರಿಂದ ಇನ್ನೊಂದು ಅಡ್ವಾಂಟೇಜ್ ಇದೆ ಒಂದೇ ಗ್ರೌಂಡಲ್ಲಿ. ಸೊ ನೋಡೋಣ, ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕೊಡಲಿ ಅಂತ ಕೇಳ್ಕೊತಿದ್ದೀನಿ. All the best.
ಇವತ್ತು ಪ್ಲೇಯಿಂಗ್ ಇಲೆವೆನಲ್ಲಿ ಯಾವ ರೀತಿ ಚೇಂಜಸ್ ಇರುತ್ತೆ ಸರ್?
ಪ್ಲೇಯಿಂಗ್ ಇಲೆವೆನಲ್ಲಿ ಯಾವುದು ಚೇಂಜಸ್ ಕಾಣೋಂಗಿಲ್ಲ. ಯಾಕಂದರೆ ಓವರ್ ಆಲ್ ಪರ್ಫಾರ್ಮೆನ್ಸ್ ಟೀಮ್ ತುಂಬ ಚೆನ್ನಾಗಿದೆ. ಏನಂದರೆ ಓಪನಿಂಗ್ ಪಾರ್ಟ್ನರ್ಶಿಪ್ ತುಂಬ ಚೆನ್ನಾಗಿ ಬರಬೇಕು. ಸ್ವಲ್ಪ ಅದರಲ್ಲಿ ಎಡವಿದ್ದಾರೆ ಲಾಸ್ಟ್ ಟೈಮ್ ಕೂಡ ನ್ಯೂಜಿಲೆಂಡ್ ಮೇಲೆ ಆಡಿದಾಗ. ಸೊ ಇವಾಗ ಅದನ್ನು ರೆಡಿ ಮಾಡ್ಕೊಂಡು ಪ್ರಿಪೇರ್ ಆಗಿ ಕರೆಕ್ಟಾಗಿ ಆಡಿಬಿಟ್ರೆ, ಒಳ್ಳೆ ಟಾರ್ಗೆಟ್ ಸೆಟ್ ಮಾಡಬೇಕು ಫಸ್ಟು. ವೆರಿ ಇಂಪಾರ್ಟೆಂಟ್. ಬ್ಯಾಟಿಂಗ್ ಆಡಿದ್ರೆ, ಐದರ್ ಬೌಲಿಂಗ್ ಮಾಡಿದ್ರೆ ಒಳ್ಳೆ ಸ್ಪಿನ್ ಅಂತೂ ಇದೆ. ಫಾಸ್ಟ್ ಬೌಲರ್ಸು ಒಂದು ನಾಲ್ಕು ವಿಕೆಟ್ ತಕ್ಕೊಟ್ಬಿಡ್ಬೇಕು. ಸ್ಪಿನ್ನರ್ಸ್ ಕಂಟೆಂಟ್ ಮಾಡ್ತಾರೆ.
ಇವತ್ತು ಈ ಚಾಂಪಿಯನ್ ಟ್ರೋಫಿಲಿ ರೋಹಿತ್ ಶರ್ಮಾ ಯಾವುದೇ ರೀತಿಯಾದಂಥ ಒಂದು ಮ್ಯಾಚಲ್ಲೂ ಫಿಫ್ಟೀಸ್ ಈ ಥರ ಬಂದಿಲ್ಲ. ಇವತ್ತು ಬರುತ್ತಾ ಸರ್ ಏನಾದರೂ?
ಖಂಡಿತ ಬರುತ್ತೆ. ನನ್ನ ಸಪೋರ್ಟು, ನಮ್ಮ ಸಪೋರ್ಟ್ ಯಾವತ್ತು ಇಂಡಿಯಾಗೆ. ನೋಡಿ, 2011ರಲ್ಲಿ ಇಂಡಿಯಾ ಗೆದ್ರು ವರ್ಲ್ಡ್ ಕಪ್. ಅದೇ ರಿಪೀಟ್ ಆಗಬೇಕಂತ ಇದಾಕೊಂಬಂದು ಇದೇ ಸ್ಪಿರಿಟಲ್ಲಿ ಇದ್ದೀನಿ. ಯಾವುದೇ ವಯಸ್ಕರ, ಮೀನ್ ವಯಸ್ಸು ನೋಡ್ದಿರಾ ಸೆಲೆಕ್ಟ್ ಮಾಡಿ ಇಂಡಿಯನ್ ಟೀಮ್ ತೊಗೊಂಡ್ರೆ ಅನುಕೂಲ ಅನ್ಸುತ್ತೆ. No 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 retirement for cricket ಅಂದ್ರೆ ನನ್ನ ಕಡೆಯಿಂದ ಒಂದು. ನಿಮ್ಗೆ ವಯಸ್ಸಾಗಿದೆ ಅಂತ ಹೇಳಿ ಸೈಡ್ಗೆ ಹಾಕೋದು, ಅವ್ರ ಕೆಪಾಸಿಟಿ ನೋಡಿ ಚಾನ್ಸ್ ಇದೆ ಕೊಡ್ಬೋದು. ಅರ್ಹತೆ ಇಲ್ಲ ಅಂದರೆ ಸೈಡ್ಗೆ ತಳ್ಬೋದು. ಇದು ನನ್ನದು. Always win for India, mean we love India. Jai Bharat Mate.